ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ Annabhagya ಯೋಜನೆ ಕುರಿತು ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಮುಖ್ಯವಾದ ಮಾಹಿತಿಯನ್ನು ತಂದಿದ್ದೇನೆ. ನೋಡಿ ವೀಕ್ಷಕರೇ, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ BPL ಕಾರ್ಡ್ದಾರರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮ್ಮ ಬಂಧುಗಳಿಗೆ ಈ ಕೂಡಲೇ ಶೇರ್ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವ ಹಾಗೆ Annabhagya ಯೋಜನೆಯ ಹಣದ ಬದಲಾಗಿ, ಅಂದ್ರೆ ಉಚಿತ ಅಕ್ಕಿ ಯೋಜನೆಯ ಹಣದ ಬದಲಾಗಿ ಇನ್ನು ಮುಂದೆ ಉಚಿತವಾಗಿ Annabhagya ಫಲಾನುಭವಿಗಳಿಗೆ ದಿನಸಿ ಕಿಟ್ ಅನ್ನು ಸರ್ಕಾರದಿಂದ ವಿತರಿಸಲಾಗುತ್ತಿದೆ ಅಂತ ಸಾಕಷ್ಟು ನ್ಯೂಸ್ ಚಾನೆಲ್ಗಳ ಮೂಲಕ ಮಾಹಿತಿಯನ್ನ ಈಗಾಗಲೇ ನಿಮಗೆ ಸಿಕ್ಕಿರುವಂತದ್ದು. ಹೌದು ಸ್ನೇಹಿತರೆ, ಖಂಡಿತವಾಗಿಯೂ ಇನ್ನು ಮುಂದೆ ಅಕ್ಕಿ ಯೋಜನೆಯ ಹಣದ ಬದಲಾಗಿ Annabhagya ಫಲಾನುಭವಿಗಳಿಗೆ ಉಚಿತವಾಗಿ ದಿನಸಿ ಕಿಟ್ ಅನ್ನು ಸರ್ಕಾರದಿಂದ ಪ್ರತಿಯೊಂದು ಫಲಾನುಭವಿಗಳಿಗೂ ವಿತರಿಸಲಾಗುತ್ತಿದೆ. ಹಾಗಾದ್ರೆ ನೋಡಿ ಸ್ನೇಹಿತರೆ, ಸರ್ಕಾರದಿಂದ ಹಂಚಲಾಗುತ್ತಿರುವ ಈ ದಿನಸಿ ಕಿಟ್ ನಲ್ಲಿ ಯಾವೆಲ್ಲ ಆಹಾರ ಪದಾರ್ಥಗಳು ನಿಮಗೆ ಸಿಗಲಿದೆ ಮತ್ತು ಸರ್ಕಾರದಿಂದ ಈ ದಿನಸಿ ಕಿಟ್ ಅನ್ನು ಫ್ರೀಯಾಗಿ ಪಡೆಯಲು ಏನಾದರೂ ದಾಖಲೆಗಳನ್ನು ಮತ್ತೊಮ್ಮೆ Annabhagyada ಫಲಾನುಭವಿಗಳಿಗೆ ಸರ್ಕಾರಕ್ಕೆ ಸಲ್ಲಿಸಬೇಕು ಎಂಬ ಕುರಿತು ಸಾಕಷ್ಟು ಜನರಿಗೆ ಗೊಂದಲ ಉಂಟಾಗ್ತಿದೆ. ಹಾಗೇನೇ ಈ ದಿನಸಿ ಕಿಟ್ಗಳು ration ಕಾರ್ಡಿನ ಹೊಂದಿದವರಿಗೆ ಎಲ್ಲರಿಗೂ ಸಿಗುತ್ತಾ? ಈ ಮುಂಚೆ ಸರ್ಕಾರ Annabhagya ಯೋಜನೆಯಲ್ಲಿ ಪ್ರತಿ ತಿಂಗಳು DBT ಮೂಲಕ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಹಾಕಲಾಗುವಂತಹ ಹಣಕ್ಕೆ ಈ ದಿನಸಿ ಕಿಟ್ ಸರಿ ಹೊಂದುತ್ತೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಕೂಡ BPL ಕಾರ್ಡಿನ ಫಲಾನುಭವಿಗಳಾಗಿದ್ದಲ್ಲಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದ ಹಾಗೆ ಸ್ನೇಹಿತರೆ, Annabhagya ಯೋಜನೆ ಹಣದ ಬದಲು ವಿತರಿಸಲಾಗುತ್ತಿರುವ ದಿನಸಿ ಕಿಟ್ನಲ್ಲಿ ಒಟ್ಟು 4 ರೀತಿಯ ಆಹಾರ ಪದಾರ್ಥ ಒಳಗೊಂಡಿರುತ್ತದೆ. ಸರ್ಕಾರ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ತಯಾರಿಗಳನ್ನು ಸರ್ಕಾರದಿಂದ ಮಾಡಲಾಗುತ್ತಿದೆ. ಮುಂದಿನ ತಿಂಗಳಿಂದ ಅಂದ್ರೆ ಅಕ್ಟೋಬರ್ ತಿಂಗಳಿಂದ ರೇಷನ್ ಅಕ್ಕಿ ಹಂಚುವಾಗ ಈ ದಿನಸಿ ಕಿಟ್ ಅನ್ನು ಸಹ BPL ಕಾರ್ಡಿನ ಫಲಾನುಭವಿಗಳಿಗೆ ಈ ಕಿಟ್ ಅನ್ನು ಹಂಚಲಾಗುತ್ತಿದೆ. ಸ್ನೇಹಿತರೆ, ಈ ದಿನಸಿ ಕಿಟ್ ನಲ್ಲಿ ಒಟ್ಟು 4 ರೀತಿಯ ಆಹಾರ ಪದಾರ್ಥ ಒಳಗೊಂಡಿರುತ್ತದೆ. ಸರ್ಕಾರದಿಂದ ಬಂದಿರುವಂತಹ ಮಾಹಿತಿಗಳ ಪ್ರಕಾರ 2 ಕೆಜಿ ತೊಗರಿಬೇಳೆ ಒಂದು ದಿನಸಿ ಕಿಟ್ ನಲ್ಲಿ ಸಿಗುತ್ತೆ. ಹಾಗೇನೆ ಇದರ ಜೊತೆಯಲ್ಲಿ 1 ಕೆಜಿ ಸಕ್ಕರೆ, ಹಾಗೇನೆ 1 ಲೀಟರ್ ಪಾಮ್ ಅಥವಾ ಸನ್ಫ್ಲವರ್ ಅಡಿಗೆ ಎಣ್ಣೆ ಸಹ ಈ ಕಿಟ್ ನಲ್ಲಿ ಒಳಗೊಂಡಿರುತ್ತದೆ. ಕೊನೆಯದಾಗಿ 1 ಕೆಜಿ ಉಪ್ಪು ಅಂದರೆ ಕಲ್ಲುಪ್ಪು. ಈ 4 ಆಹಾರದ ಪದಾರ್ಥಗಳು ದಿನಸಿ ಕಿಟ್ ನಲ್ಲಿ ಸರ್ಕಾರದಿಂದ ವಿತರಿಸಲಾಗುತ್ತಿದೆ. ನೋಡಿ ಸ್ನೇಹಿತರೆ, 4 ಆಹಾರ ಪದಾರ್ಥಗಳು ಇರುವ ಬ್ಯಾಗ್ ಅನ್ನು ಸರ್ಕಾರದಿಂದ Annabhagya ಯೋಜನೆಯ ಬದಲಾಗಿ ಈ ದಿನಸಿ ಕಿಟ್ ಅನ್ನು ಸರ್ಕಾರದಿಂದ ಮುಂದಿನ ತಿಂಗಳಿಂದ BPL ಕಾರ್ಡಿನ ಪ್ರತಿಯೊಂದು ಫಲಾನುಭವಿಗಳಿಗೆ ವಿತರಿಸಲಾಗುತ್ತೆ ಅಂತ ಸರ್ಕಾರದಿಂದ ಮಾಹಿತಿ ಸಿಕ್ಕಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯಿಂದ ಟೆಂಡರ್ ಅನ್ನು ಕರೆಯಲಾಗಿದೆ. ಯಾಕಂದ್ರೆ ಇದು ಇನ್ಮೇಲೆ ಪ್ರತಿ ತಿಂಗಳು ನಿಮ್ಮ ರೇಷನ್ ಅಕ್ಕಿಯ ಜೊತೆಗೆ ಈ ದಿನಸಿ ಕಿಟ್ ಹೊಂದಿರುವ ಬ್ಯಾಗ್ ಅನ್ನು ಹಂಚಲಾಗುತ್ತಿರುವ ಕಾರಣದಿಂದಾಗಿ ಯಾರಿಗೂ ಕೂಡ ಕಡಿಮೆ ಆಗದಂತೆ ಸರಿಯಾದ ಸಮಯಕ್ಕೆ ದಿನಸಿ ಕಿಟ್ಗಳು ಸರಬರಾಜು ಮಾಡಲು ಈ ಟೆಂಡರ್ದಾರರಿಗೆ ಸರ್ಕಾರದಿಂದ ಭರಿಸಲಾಗುತ್ತೆ. ನೋಡಿ ಸ್ನೇಹಿತರೆ, ಇಷ್ಟು ಈ ದಿನಸಿ ಕಿಟ್ಗಳ ಬಗ್ಗೆ ಲೇಟೆಸ್ಟ್ ಮಾಹಿತಿ ಹೊರಬಿದ್ದಿದೆ. ಈಗ BPL card ಹೊಂದಿರುವ ಫಲಾನುಭವಿಗಳಿಗೆ ಕಾಡುವಂತಹ ಅನುಮಾನ ಏನಂದ್ರೆ, ಈ ಮೊದಲು Annabhagya ಯೋಜನೆ ಅಡಿಯಲ್ಲಿ ಪ್ರತಿ ಕೆಜಿಗೆ 34 ರೂಪಾಯಿ ಅಂತೆ BPL ಕಾರ್ಡಿನ ಒಬ್ಬ ಸದಸ್ಯರಿಗೆ ಪ್ರತಿ 170 ರೂಪಾಯಿಗಳು ಸಿಗ್ತಾ ಇತ್ತು. ಉದಾಹರಣೆಗೆ ಹೇಳೋದಾದ್ರೆ, 6 ಸದಸ್ಯರಿರುವ BPL ಕಾರ್ಡಿಗೆ ಪ್ರತಿ ತಿಂಗಳು 1020 ರೂಪಾಯಿ DBT ಮೂಲಕ ನೇರವಾಗಿ ನಿಮ್ಮ ಖಾತೆಗೆ ಬಂದು ಸೇರ್ತಾ ಇತ್ತು. ಈಗ ಸರ್ಕಾರದಿಂದ ಸಿಗುವಂತಹ ಈ ದಿನಸಿ ಕಿಟ್ಟಿನ ಬೆಲೆ ಮಾರುಕಟ್ಟೆಯ ಬೆಲೆ ಅಂದಾಜು 500 ರೂಪಾಯಿ ಅಂತ ಭಾವಿಸಿದರೆ ಉಳಿದ ಹಣ 520 ರೂಪಾಯಿ ನಷ್ಟ ಫಲಾನುಭವಿಗಳಿಗೆ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಇನ್ನು ಇದರ ಬಗ್ಗೆ ಪರ್ಯಾಯವಾಗಿ ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ?
ಇನ್ನು ಸರ್ಕಾರವು ಈ ಕುರಿತು ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ. ಈ ದಿನಸಿ ಕಿಟ್ಗಳು bpl ಕಾರ್ಡಿನ ಎಲ್ಲ ಸದಸ್ಯರಿಗೆ ಸಿಗುತ್ತಾ ಅಥವಾ ಒಂದು bpl ಕಾರ್ಡಿಗೆ ಒಂದೇ ದಿನಸಿ ಕಿಟ್ ಅನ್ನು ಹಂಚಲಾಗುತ್ತಾ ಎಂಬ ಮಾಹಿತಿ ಸರ್ಕಾರದಿಂದ ಬರಬೇಕು. ಮಾಹಿತಿ ಬಂದಿದ್ದಲ್ಲಿ ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಈ ಮೂಲಕ ತಿಳಿಸಲಾಗುತ್ತೆ. ನೋಡಿ ಸ್ನೇಹಿತರೆ, ದಿನಸಿ ಕಿಟ್ ಕುರಿತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇನ್ನು ಈ ದಿನಸಿ ಕಿಟ್ ಪಡೆಯಲು ನ್ಯಾಯಬೆಲೆ ಅಂಗಡಿಯಲ್ಲಿ ಸಲ್ಲಿಸಬೇಕಾಗುವಂತಹ ದಾಖಲೆಗಳ ಬಗ್ಗೆ ನೋಡೋಣ. bpl ಕಾರ್ಡಿನ ಯಜಮಾನ ಅಥವಾ ಯಜಮಾನಿಯ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕಾಗುತ್ತೆ. bpl ಕಾರ್ಡಿನ ಫಲಾನುಭವಿಗಳ ಅಂದ್ರೆ bpl ಕಾರ್ಡಿನ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಸಲ್ಲಿಸಬೇಕು. ಇದರ ಜೊತೆಗೆ ನಿಮ್ಮ bpl ಕಾರ್ಡಿನ ಜೆರಾಕ್ಸ್ ಪ್ರತಿ, ಕೊನೆಯದಾಗಿ ನಿಮ್ಮ ಮನೆಯ ಕಂದಾಯ ಪತ್ರ. ನೀವು ಸ್ವಂತ ಮನೆಯಲ್ಲಿ ವಾಸಿಸುತ್ತಿದ್ದರೆ ಅದರ ಒಂದು ಕಂದಾಯ ಪತ್ರ ಅಥವಾ ಬಾಡಿಗೆ ಮನೆಯಲ್ಲಿದ್ದರೆ ಬಾಡಿಗೆ ಮನೆಯ ಕರಾರು ಪತ್ರವನ್ನು ಸಲ್ಲಿಸಬಹುದು. ಸ್ನೇಹಿತರೆ, ನ್ಯಾಯಬೆಲೆ ಅಂಗಡಿಗಳಿಗೆ ಈಗಾಗಲೇ ಸೂಚಿಸಲಾಗಿದೆ. ಈ ಎಲ್ಲಾ ದಾಖಲೆಗಳು ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೇಳಿದ್ರೆ ಈ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಕೆಲವೊಂದು ಜಿಲ್ಲೆಗಳಲ್ಲಿ ಆಲ್ರೆಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಜಿಲ್ಲೆಗಳಲ್ಲಿ ಕಲೆಕ್ಟ್ ಮಾಡಲು ಬಾಕಿ ಇದೆ. ಹಾಗಾದ್ರೆ ನಿಮ್ಮ ಜಿಲ್ಲೆಯಲ್ಲಿ ಈ ಡಾಕ್ಯುಮೆಂಟ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟು ಸರ್ಕಾರದಿಂದ ಬಂದಂತಹ ಮಾಹಿತಿಯಾಗಿದೆ. ಮುಂದಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.